ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಯಶಸ್ವಿ ಮತ್ತು ಲೋಕ ಕಲ್ಯಾಣಕ್ಕಾಗಿ ಮಹಾಯಾಗವನ್ನು ಮಾಡಲಾಗಿತ್ತು. ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಲಿ ಎಂಬ ಸಂಕಲ್ಪದೊಂದಿಗೆ ಮಹಾಯಾಗವನ್ನು ನೆರವೇರಿಸಲಾಗಿತ್ತು. ಶಿವಮೊಗ್ಗದ ಮತ್ತೂರಿನಲ್ಲಿ ನಡೆದ ಈ ಅತಿರುದ್ರ ಮಹಾಯಾಗಕ್ಕೆ ಘಟಾನುಘಟಿಗಳು ಬಂದು ಸಂಕಲ್ಪವನ್ನು ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ಕೂಡ ಬಂದು ಮಹಾಯಾಗದಲ್ಲಿ ಪಾಲ್ಗೊಂಡರು.
ಜನಾನುರಾಗ ಪ್ರಾಪ್ತಿಯಾಗ್ಬಿಟ್ಟು ಬಿಜೆಪಿಲಿರೋ ಭಿನ್ನ ಮತಗಳೆಲ್ಲ ಶಮನವಾಗ್ಬಿಟ್ಟು ಮೂರ್ತಯೇ ಸಹಸ್ರಪಾದಾಕ್ಷಿ ಶಿರೋರ್ವಾಹವೇ ಸಹಸ್ರನಾಮ್ನೇ ಪುರುಷಾಯ ಶಾಸತೆ ಸಹಸ್ರಕೋಟಿ ಯುಗಧಾರಿಣೇ ನಮಃ. ಸರ್ವೇಭ್ಯೋ ಎಲ್ಲರೂ ಹೇಳೋಣ. ಓಂ ಅಧ್ಯಾಯ ಮಹತೆ ಜಾನಕಾಧ್ಯಾಯೇಭ್ಯಃ ಆಶಿಷಮೇವೈತಾಮಾಶಾ ಶತಮಾನಂ ಭವತಿ ಶತಾಯುರ್ವರ್ಚಸ್ವಮಾಯುಷ್ಯಮಾರೋಗ್ಯಮಾಭಿಧಾಕ್ಷೋಭಮಾನಂ ಧಾನ್ಯಂ ಧನುರ್ನಲಾಭಂ ಶತಸಂವತ್ಸರಂ ದೀರ್ಘಮಾಯುಃ.
ಮತ್ತೂರಿನಲ್ಲಿ ಭಾಗವಹಿಸಿ ಎಲ್ಲರ ಆಶೀರ್ವಾದ ಪಡೆಯುವಂಥ ಒಂದು ಸೌಭಾಗ್ಯ ಇವತ್ತು ನನಗೆ ಸಿಕ್ಕಿದೆ. ಮತ್ತೂರಿನಲ್ಲಿ ನಿರಂತರವಾಗಿ ಈ ಥರ ಯಜ್ಞ ಯಾಗಾದಿಗಳು ನಡೀತಾ ಇರುವಂಥದ್ದು ನಾಡಿಗೆ ದೇಶಕ್ಕೆ ಒಂದು ಒಳ್ಳೆಯದಾಗಲಿ ಅನ್ನುವಂಥ ಹಾರೈಕೆಯಿಂದ ಇಂಥ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಬಂದು ಭಾಗವಹಿಸಿ ಒಂದು ಧನ್ಯತೆಯನ್ನು ಪಡೆಯುವಂಥ ಒಂದು ಸೌಭಾಗ್ಯ ನನಗೆ ಸಿಕ್ಕಿದೆ. ಅದಕ್ಕಾಗಿ ಮತ್ತೂರಿನ ಎಲ್ಲ ಹಿರಿಯರಿಗೆ, ಬಂಧುಗಳಿಗೆ, ನರೇಂದ್ರ ಮೋದಿಜಿಯವರು ಇವರೆಲ್ಲರ ಆಶೀರ್ವಾದದಿಂದ ಮತ್ತೊಮ್ಮೆ ಭಾಳ ದೊಡ್ಡ ಅಂತರದಲ್ಲಿ ಈ ದೇಶದ ಪ್ರಧಾನಿ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅದಕ್ಕೆ ಎಲ್ಲರ ಆಶೀರ್ವಾದ ಸಹ ಬೇಕು. ಆ ಆಶೀರ್ವಾದ ಸಹ ಎಲ್ಲರೂ ಮಾಡಿದ್ದಾರೆ. ಅದಕ್ಕಾಗಿ ಇನ್ನೂ ಹೆಚ್ಚು ದೀರ್ಘಕಾಲ ಅವರು ಬದುಕಿ ಈ ನಾಡಿಗೆ, ದೇಶಕ್ಕೆ ಒಂದು ಒಳ್ಳೆಯ ಕೆಲಸ ಮಾಡುವಂಥ ಸೌಭಾಗ್ಯ ನರೇಂದ್ರ ಮೋದಿಯವರು ಸಿಗಲಿ ಅಂತೇಳಿ ನಾನು ಎಲ್ಲರ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ಧನ್ಯವಾದಗಳು. ವಿಶೇಷವಾಗಿ ನಮ್ಮ ಮತ್ತೂರು ಗ್ರಾಮದಿಂದ ಲೋಕ ಕಲ್ಯಾಣಾರ್ಥವಾಗಿ ಒಂದು ಅತಿರುದ್ರ ಮಹಾಯಾಗವನ್ನು ನಾವು ಏರ್ಪಾಡು ಮಾಡಿದ್ದೀವಿ. ಮುಖ್ಯವಾದಂಥ ಉದ್ದೇಶ, ನಮ್ಮ ನಾಡಿಗೆ ಈ ವರ್ಷ ಮಳೆಯ ಕೊರತೆಯಾಗ್ಬಿಟ್ಟು ಎಲ್ಲ ಕಡೆಯಲ್ಲೂ ಕೂಡ ತುಂಬ ತೊಂದರೆಯಾಗ್ತಾ ಇದೆ. ಒಳ್ಳೆಯ ಮಳೆಯಾಗಬೇಕು, ಜನಗಳಿಗೆಲ್ಲ ಒಳ್ಳೆಯ ಆಹಾರ ಸಿಗಬೇಕು, ಮತ್ತು ಜನಗಳಲ್ಲಿ ಪರಸ್ಪರ ಸೌಹಾರ್ದ, ಸೌಖ್ಯ, ಸಾಮರಸ್ಯ ಆಗಬೇಕು ಅನ್ನೋದು ಒಂದು ಪ್ರಧಾನ ಉದ್ದೇಶ. ಎರಡನೇದಾಗಿ, ಈ ವರ್ಷ ಲೋಕಸಭೆಯ ಚುನಾವಣೆ ನಡೀತಾ ಇದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರತಿಷ್ಠೆ ಐನೂರು ವರ್ಷದಿಂದ ಕಾದಿರೋದು ಈಗ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರಿಂದ ನಡೆದಿದೆ. ನಮ್ಮೆಲ್ಲರ ಒಂದು ಅಪೇಕ್ಷೆ ಈ ಒಂದು ಯಾಗದ ಒಂದು ಪುಣ್ಯದಿಂದ ನರೇಂದ್ರ ಮೋದಿಯವರು ಮತ್ತೆ ಪುನಃ ಇಪ್ಪತ್ನಾಲ್ಕನೆಯ ಚುನಾವಣೆಯ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳಾಗಿ ಆರಿಸಿ ಬರಬೇಕು. ಅವರಿಗೆ ನಮ್ಮೆಲ್ಲರ ಭಾರತೀಯರ ಒಂದು ಬೆಂಬಲ ಸಿಗಬೇಕು, ಜನಾನುರಾಗ ಪ್ರಾಪ್ತಿಯಾಗಬೇಕು. ವಿಶೇಷವಾಗಿ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಸ್ಥಾನವೂ ಕೂಡ ಗೆದ್ದು ಅವರಿಗೆ ಒಂದು ಬೆಂಬಲ ಬಂದ್ಬಿಟ್ಟು, ಅವರಿಗೆ ವಿಶೇಷವಾಗಿ ನಾಲ್ಕುನೂರು ಸ್ಥಾನಕ್ಕಿಂತ ಹೆಚ್ಚಿಗೆ ಬಂದ್ಬಿಟ್ಟು ಅವರು ಒಳ್ಳೆಯ ದೇಶದ ನೇತೃವಾಗಿ ಮುಂದುವರಿಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆಯಾಗಿದೆ. ಈ ಒಂದು ಸದುದ್ದೇಶದಲ್ಲಿ ನಾವು ಮತ್ತೂರು ಗ್ರಾಮದಲ್ಲಿ ಈ ಒಂದು ಅತಿರುದ್ರ ಯಾಗವನ್ನು ಮಾಡ್ತಾ ಇದ್ದೀವಿ. ಇನ್ನೂರೈವತ್ತು ಜನ ಋತ್ವಿಜರು ಪ್ರತಿನಿಧಿ ನಾವು ನಾವು ಯಾವುದೇ ಒಂದು ಇಲ್ಲಿ ರಾಜಕೀಯದ ಉದ್ದೇಶ ಏನೂ ಇಲ್ಲ.
ಯಾರು ಬಂದರೂ ಕೂಡ ರಾಘವೇಂದ್ರ.
ನಮಗೆ ನರೇಂದ್ರ ಮೋದಿಯವ್ರ ಮೇಲೆ ಒಂದು ಅಭಿಮಾನ ಇರೋದು ಬಿಟ್ಬಿಟ್ರೆ ನಾವು ಯಾವುದೇ ಒಂದು ರಾಜಕೀಯ ಪಕ್ಷದವರ.
ಈ ಥರದ ಇಂಟ್ರೆಸ್ಟಿಂಗ್ ಸ್ಟೋರಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ.